ಮಾರ್ಕಿಂಗ್ ಮಾಡು ಹೋಗ್ಯವ್ರಮ್ಮ. ಈಗ ಎರಡು ರೂಮ್ ಬರ್ತವೆ, ಒಂದು ಹಾಲು ಅಡುಗೆ ಮನೆ ಬರುತ್ತೆ, ಬಾತ್ರೂಮ್ ಬಚ್ಚಲು ವರಕ್ಕೆ.
ಏ ಸಾಕು, ಒಂದೇ ರೂಮ್ ಮಾಡಪ್ಪ, ಎರಡು ರೂಮ್ ಯಾಕೆ ಮಾಡಿಸ್ತೆ? ಹೋಗತ್ತ, ಜಾಸ್ತಿ ಆಗುತ್ತೆ. ಎರಡು ರೂಮ್ ಮಾಡಿದ್ರೆ ಜಾಸ್ತಿ ದುಡ್ಡು ಬೇಕಾಗುತ್ತೆ. ಎರಡು ರೂಮು ಬೇಡ, ಸಾಕು ಒಂದೇ ರೂಮ್ ಮಾಡು.
ಲೋಸ್ ಮಕ್ಕ ಬಿಡತ್ತ ಇದ್ರು ಇರಲಿ, ತೀರಾ ನಾನು ಒಂದೆರಡು ಲಕ್ಷ ಕೊಡ್ತೀನಿ, ಇಸ್ಕೊಂಡು ಕಟ್ಕೊಂಬಂತೆ. ತೀರಾ ಯಾವ್ದನ ತೋಟದ ದುಡ್ಡು ಯಾವ್ದನ ಬಂದಾಗ ತೀರಿಸ್ಕೊಂಬಂತೆ, ಆಗ್ಲೆಲ್ಲ ಮಾಡೋಕ್ಕಾಗಲ್ಲ ಅಂತ. ಏನು ತೋಟ ಬಂದೈತೆ ಒಂದಿಟ್ಟು ಏಟವಾಟನ ನೀವು ಹೆಂಗೆ ಕೂಲಿ ಪಾಲಿ ಮಾಡಿ ಜೀವನ ಮಾಡ್ತೀರಾ, ಏನು ತೋಟದ ದುಡ್ಡನಾಗ ಹೆಂಗೆ ಮನೆ ಕಟ್ಟಿರಿ ಅಂತೆ ಅಂತ ಹೇಳಿ ಹೇಳೈತೆ. ಅದಕ್ಕೆ ಅತ್ತ ಬಿಡು, ತೋಟ ಐತಲ್ಲ ಅದ್ರ ಮೇಲೆ ಏನು ತೀರಾ ಸೀಟೆ ಹಾಕೋದು. ಸೀಟ್ ಹಾಕಿ ಕಟ್ಟಿರತ್ ಬಿಡು, ಏನು ಹೆದ್ರಿಕೆಮಂಥದ್ದೇನಿಲ್ಲ, ಏನೋ ಮಾಡೋಕ್ಕಾಗುತ್ತೆ, ನಾವೇನು ದುಡಿತೀವಿ, ಕಷ್ಟಪಟ್ಟು ದುಡಿತೀವಿ.
ಏ ಸಾಲ ಮಾಡ್ಕೊಂಡು ಕಟ್ಬಾರ್ದಪ್ಪ, ತಿರ್ಗಾ ನೆಮ್ಮದಿರಲ್ಲ. ಅದಕ್ಕಾಗಿ ಸಾಲ ಮಾಡ್ಕೊಂಡು ಯಾವತ್ತು ಮನೆ ಕಟ್ಟಬಾರ್ದು. ಎಷ್ಟು ಈಗ ನಮ್ಮ ಹತ್ರ ಎಷ್ಟು ದುಡ್ಡು ಐತಾ ಅಷ್ಟು ಕಟ್ಕೋಬೇಕು. ಈಗ ನಾವು ಹೊಸ ಮನೆಗೆ ಬಂದ್ರೂ ನೆಮ್ಮದಿಲ್ದಂಗೆ ಆಗುತ್ತೆ, ಸಾಲ ತೀರಿಸ್ಬೇಕು ಸಾಲ ತೀರಿಸ್ಬೇಕು ಅಂತ. ನಾನು ಅದಕ್ಕೆ ಇದ್ಯಾಕಪ್ಪ ಇಟ್ಟು ದೊಡ್ಡದ ಮಾಡಿದೆ ಅಂತ. ಹಾಕ್ಬೇಕಾರೆ ನಾ ಹಾಕ್ಬಿಡ್ತೀವಿ ಬೇಸ್ಮಟ್ಟನ, ಆಮೇಲೆ ಕಟ್ಬೇಕಾದ್ರೆ ಒಳಗೆಲ್ಲ ಒಂದ್ಸದಿರೋದು, ಅವಾಗ ಎಷ್ಟು ಕಷ್ಟ ಆಗುತ್ತೆ. ಅದಕ್ಕೆ ಒಂದು ಇಷ್ಟೇ ಆಗಲಿ ನೀಟಾಗೆಲ್ಲ ಕಟ್ಕೊಂಡ್ರೆ ಸಾಕಂತ ನಾನು. ಅಲ್ಲಿ ಎಲ್ಲ ಮಾರ್ಕಿಂಗ್ ಮಾಡವ್ರೆ. ಎಂಥ ಒಳ್ಳೆ ಜಾಗ ಸಿಕ್ಕಂಗಾತು. ಯಪ್ಪ ದೇವ್ರೆ, ನಮಗಿಂತ ಜಾಗ ಸಿಕ್ಕಿದ್ರೆ ಸಾಕಾಗಿತ್ತು. ಅಯ್ಯೋ, ಅಲ್ಲೇ ಎಲ್ಲ ಮಾರ್ಕಿಂಗ್ ಮಾಡಿಬಿಟ್ಟವ್ರೆ. ಪುಕ್ಸಟೆದು ಸಿಗ್ಬೇಕು ಜನಗಳಿಗೆ, ಯಾರಿಗಾನ ಮೋಸ ಮಾಡಿದ್ದು ಅಂತ ಸಿಕ್ಕರೆ ಕುಣ್ದಾಡ್ಕೊಂಡು ಮೆಡ್ದಾಡ್ಕೊಂಡು ಮಾಡ್ತಾರೆ. ಪುಕ್ಸಟೆದು ಸಿಗಬೇಕು ಜನಗಳಿಗೆ. ಯಾರು ಹೆಂಗನ ಹಾಳಾಗಿ ಹೋಗ್ಲಾಳು, ನಾ ಚೆನ್ನಾಗಿರ್ಬೇಕಂತಾರೆ. ಇವಾಗಿನ ಜನ ಸರಿ ಇಲ್ಲ. ಒಂದು ಈಟ ಚೆನ್ನಾಗಿದ್ದಾರೆ ಅಂದ್ರೆ ಸಹಿಸ್ಕೊಂಬಲ್ಲ ಕಣಪ್ಪ. ಅಪ್ಪ ಅಪ್ಪ ಏನಾನ ಮಾಡಿ ಇಲ್ಲೋ ತಂದಿಗೆ ಇದು ಮಾಡ್ಬಿಡ್ತಾರೆ. ಥೂ, ಇನ್ನೆಂಥ ಜನಗಳು ಏನ ಅವ್ರ ಮನೆ ಹಾಳಾಗುವಾಗ ನನಗೆ ಮೋಸ ಮಾಡ್ದಾರು ನನ್ನ ಅಂದರು ಯಾವತ್ತೂ ಉದ್ಧಾರ ಆಗಲ್ಲ. ನನ್ನ ಕಣ್ಣೆದ್ರಿಗೇನೆ ಹಾಳಾಗೋಗ್ತಾರೆ. ನನ್ನ ಕಣ್ಣೆದ್ರಿಗೇನೆ ಅನುಭವಿಸ್ತಾರೆ. ನನ್ನಂದರು ಇನ್ನೂವರೆಗೂ ಯಾರಿಗೂ ಉದ್ಧಾರ ಆಗಿಲ್ಲ. ನನ್ನ ಎಷ್ಟು ಜನ ಅಂದು ನನ್ನೆಲ್ಲ ಎಷ್ಟು ಜನ ಇದು ಮಾಡ್ಯವ್ರೆ, ಅವ್ರು ಯಾವತ್ತೂ ಉದ್ಧಾರ ಆಗಲ್ಲ. ನನ್ನ ಕಣ್ಣೆದ್ರಿಗೆ ಹಾಳಾಗೋಗ್ತಾರೆ. ನಾನು ಅನ್ಕೊಂಡಿದ್ದೇನೆ ಯಾರಿಗೂ ಒಳ್ಳೇದಾಗಲ್ಲ. ಮೋಸ ಮಾಡಿ ತಾಂಡ್ರ ಅದು ಯಾವುದೂ.
ಅಟ್ಟುರಿ ಅಟ್ಟುರಿ ಮಾತಾಡ್ತಾರೆ, ಸುಮ್ಮನಿರು. ಈಗ ನಾವು ಒಳ್ಳೆ ಕೆಲಸ ಮಾಡಬೇಕಾದ್ರೆ ಯಾರ ಹತ್ರ ಆದರೂ ಜಗಳ ಮಾಡ್ಕೊಂಬಕ್ಕೆ ಹೋಗ್ಬಾರ್ದು.
ನಾನು ಅದಕ್ಕೆ ಸುಮ್ಮನೆ ಅದೇ ಹೆಂಗನ ಮಾತಾಡ್ಕೊಂಬ್ಲೆ ಬಿಡು ಅಂತ. ನಾಳೆ ಪೂಜೆ ಮಾಡೋಣ ಹಂಗಾದ್ರೆ.
ಹ್ಞೂ, ನಾಳೆ ಮಾಡ್ಬೋದು ಹೇಳು. ನಾಳೆ ಚೆನ್ನಾಗೈತೆ ದಿನ ಅಂತೇಳಿ ಹೇಳೋರೆ, ನಾಳೆ ಮಾಡ್ಬೋದು. ನಾಳೆ ಪೂಜೆ ಮಾಡೋಣ. ನಾಳೆ ಪೂಜೆ ಮಾಡಿಬಿಟ್ಟು ಇನ್ನೇನು ಶುರು ಮಾಡ್ತಾರೆ. ಪಾತಾಣಕ್ಕೆ ಕೊಟ್ಟಿದ್ದೀವಲ್ಲ, ಪಾತಾಣಿನ ಶುರು ಮಾಡ್ತೈತೆ.
ಪೂಜೆಗೆಲ್ಲ ಇವತ್ತು ಜೋಡಿಸ್ಕೊಂತೀನಿ ರಾತ್ರಿಕೇನೆ. ಕಾಯೆಲ್ಲ ಸುಲ್ದಿಕ್ಕು ಬೆಳಗ್ಗೆಲೆ ಮಾಡೋಕ್ಕಾಗುತ್ತೆ ಪೂಜೆ ಮಾಡಿ. ನಾಳೆಗೆ ನಾನು ಕೆಲ್ಸಕ್ಕೆ ಹೋಗಲ್ಲ, ಆಮೇಲೆ ಸೋಮವಾರದಿಂದ ಹೋಗೋಕ್ಕಾಗುತ್ತೀರ.
ಸರಿ ಆಯ್ತು ಹೇಳ್ಬಿಡು, ನಾಳೆಗೆ ಒಂದಿನ ಇರು. ಇನ್ನೇನು ನಾವೇನು ಇರಂಗಿಲ್ಲ ಇಪ್ಪಟ್ಟು. ಪಾತಾಣ ಕೊಟ್ಬಿಟ್ರೆ ಪಾತಾಣನೆಲ್ಲ ಮಾಡ್ಕೊಂಡು ಹೋಗ್ತೈತೆ. ಏನೆಲ್ಲ ನೀರು ಹಾಕೋದು ಎಲ್ಲ ವಾಪಸ್ ಬಿಟ್ರೆ ಎಲ್ಲ ಅವರೇ ಮಾಡ್ತಾರೆ. ಇಲ್ಲ ನಾವೇ ಬೆಳಗ್ಗೆ ಸಾಯಂಕಾಲ ಹಾಕೋದು. ನೀರು ಹಾಕಕ್ಕೆ ಮತ್ತೆ ಇನ್ಯಾಕೆ ದುಡ್ಡು ಕೊಡೋದು, ಎಲ್ಲ ಅವರೇ ಮಾಡ್ತಾರೆ. ಅದೇ ನೀರು ಹಾಕೋದು ಕ್ಯೂರಿಂಗ್ ಮಾಡೋದೊಂದು ನಮ್ದಿರುತ್ತೆ. ಎಲ್ಲ ಮಾತಾಡಿ ವಾಪಸ್ಸೈತೆ.
ಎಲ್ಲ ಅವ್ರದ್ದೇ. ಲಸ್ಮಕ್ಕ ಹಿಂಗೆ ಕೊಟ್ಟರೆ, ಲಸ್ಮಕ್ಕ ಹಿಂಗೆ ಕೈ ಕೊಟ್ಟರೆ ಎಲ್ಲ ಯಾವಾರೆಲ್ಲನ ನೋಡ್ಕೊಂತೈತಿ. ಯಾತ್ ನಾವೇನಲ್ಲ ಯಾತಕ್ಕೋ ಹೋಗಂಗಿಲ್ಲ, ಏನಿಲ್ಲ.
ಅಲ್ಲ, ದಡಪ ದಡಮ ಇದ್ದನು ಬೇರೆ ಬೇರೆ ಕೈ ಕಾಲು ಹಿಡ್ಕೊಂಡು ಬೇರೆ ಯಾರು ಹೇಳ್ದಂಗೆ ಕೇಳ್ತಿರಲ್ಲ, ನಿಮ್ಗೆ ಗೊತ್ತಾಗಲ್ಲ ಒಂದು ಈಟ ನಾನು? ಹಾಂ, ಅಲ್ಲ, ನಿಮ್ಗೇನು ಒಂದ್ಸಲೇನೆ ರತ್ನಿ, ನಮ್ಮ ದಡಮ ಇರೋದಕ್ಕೆ ಯೋಟ್ ನೋಡ್ಕೊಳತ್ತೆ, ನಮ್ಮ ದಡಪ ದಡಮ ಇರೋದಕ್ಕೆ ನೆಟ್ಟಗೆ ಇರತ್ತೆ. ಹಾಂ, ಇಂಥದ್ದೇ ಮಾಡೋದು ನೀವು? ದಡಪ ದಡಮನ ಮರ್ಯಾದೆ ತೆಗೆದು ಯಾವಳ ಮಾತು ಕೇಳ್ಕೊಂಡು ಹಿಂಗೆ ಬೇರೆ ಬಂದು ಇಲ್ಲದ ಅವತಾರ ಮಾಡ್ತೀರಲ್ಲ, ಒಟ್ಟು ಎಮ್ಮೆಲ್ಲ ಮಾರ್ಕೊಂಡು ಹಿಂಗೆ ಮಾಡೋದು ನೀವು? ನಾವು ಇಷ್ಟ ಬಂದಂತೆ ನಾವು ಬೇರೆ ಇದ್ದೀವಿ. ಸುಮ್ಮನೆ ಮಾತಾಡ್ಬೇಡ ಸವಿತಾ, ನಿಮ್ಗೇನು ಗೊತ್ತಿಲ್ದಲೇ ಮಾತಾಡ್ಬೇಡ. ನೀನು ಹೆಣ್ಮಗಳು ಹೆಣ್ಮಗಳಾಗಿರು, ಸರಿನಾ? ನೀನು ಬಂದಿದ್ಯಾ, ನಿನ್ನ ಪಾಡಿಗೆ ನೀನು ಇರು. ಸುಮ್ಮನೆ ಜಾಸ್ತಿ ಏನೋ ಮಾತಾಡಕ್ಕೆ ಹೋಗ್ಬೇಡ, ಏನೋ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ. ನಿಂದು ಎಷ್ಟಾಯ್ತು ಅಷ್ಟು ನೋಡ್ಕೊಂಡಿರು. ಈಗ ನಾನು ಹೇಳೋದನ್ನ ಕೇಳು ನೀನು ಸುಮ್ಮನೆ. ನನಗೆ ಇಲ್ಲಿ ತಲೆ ಬಿಸಿ ಮಾಡಬೇಡ. ನಾವು ಈಗಿನ ಕೆಲ್ಸಕ್ಕೆ ಹೋಗಿ ಬಂದಿದ್ದೀವಿ. ನಾವು ಎದ್ದೆಸ್ಕೆಲ್ಲ ಕೆಲ್ಸಕ್ಕೆ ಹೋಗಿ ಇವಾಗ ಬಂದಿರೋದು ನಾವು. ಬೆಳಗ್ಗೆಲಿ ಹೋದಾರ ನಾವು. ನಾವು ಕೆಲಸ ಮಾಡಿ ನಮಗೆ ಸಾಕಾಗಿರುತ್ತೆ. ಬಂದು ಇಲ್ಲಿ ತಲೆ ತಿನ್ಬೇಡ. ಯಾರೋ ಹೇಳ್ಕೊಟ್ರು ಅಂತೇಳಿ. ಯಾರೇನು ಹೇಳ್ಕೊಟ್ಟಿಲ್ಲ. ಅಲ್ಲ, ದಡಪ ದಡಮ ಇದ್ದಂಗೆನೆ ಬೇರೆಯವ್ರಿಗೆಲ್ಲ ಯಾಕೆ ನೀವು ಇಷ್ಟೊಂದು ಇದು ಮಾಡ್ತೀರಾ? ದಡಪ ದಡಮ್ಮಗೆ ಮರ್ಯಾದೆ ಕೊಡಬೇಕು. ಅವರು ಎಷ್ಟು ಇದು ಮಾಡ್ತಾರೆ? ಹಾಂ, ನನ್ನ ಇವತ್ತು ತಮ್ಮನ ಮಗಳು ಅಂತೆಲ್ಲ ಇದು ಮಾಡ್ದಂಗೆ ಮದುವೆ ಮಾಡಿ ಬಸ್ರಿ ಬಾಣಂತನ ಅಂತೇಳಿ ಎಲ್ಲ ನೋಡ್ಕೊಂಡಿದಾರೆ ಗೊತ್ತೇ? ಆಸ್ಪತ್ರೆ ಖರ್ಚು ಅದು ಇದು ಅಂತೇಳಿ ಎಲ್ಲ. ಹಾಂ, ಈಗಲೂ ಆಗಲೇ ನಮ್ಮ ಹುಡುಗರ ಕೈಯಕ್ಕೆ ನಮ್ಮ ದಡಪ್ಪ 500 1000 ಏಳು ದುಡ್ಡು ಕೊಡುತ್ತೆ.
ಅಯ್ಯೋ, ನೀನು ಹಂಗೆ ಅಂದ್ಕೊಂಡಿದ್ಯಾ? ಎಲ್ಲ ನಿಮ್ಮ ಅಪ್ಪಯಿಂದ ಹೊಲ ತಗೊಂಡಿತ್ತು, ಕೊಟ್ಟೆ ಅಷ್ಟೇನೆ. ಅವರೆಲ್ಲ ಏನೀಗ ದಡಪ ದಡಮ್ಮ ಇಷ್ಟನಾ? ಸುಮ್ಮನೆ ಅವ್ರ ಜೊತೆಗಿರು ನೀನು ಅಷ್ಟೇನೆ. ಜಾಸ್ತಿ ಎಷ್ಟಾನ ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬೇಡ.
ಏ, ಏನಂದ್ರು ನೀವು ದಡಪ ದಡಮ್ಮನ ಬಿಟ್ಟು ಮಾಡ್ತೀರಂದ್ರೆ ದೊಡ್ಡರ ಆಶೀರ್ವಾದ ಇಲ್ಲದ ಯಾವುದೂ ಆಗಲ್ಲ. ಹ್ಞೂ, ನೋಡಿ, ನಾನು ಹೇಳ್ತಾ ಇದ್ದೀನಿ, ಇವತ್ತು ನೀನು ಪ್ರಾಯ ಮಾಡಕ್ಕೆ ಮಾಡಿರ್ಬೋದು, ನೀನು ಕಟ್ತೀನಿ ಅಂತ ನೀನು ಅಂದ್ಕೊಂಡಿರ್ಬೋದು, ದುಡ್ಡೈತೆ, ನಾನು ಎಮ್ಮೆ ಮಾಡಿರೋ ದುಡ್ಡೈತೆ ಅಂತ ನೀನು ಅಂದ್ಕೊಂಡಿರ್ಬೋದು. ಆದರೆ ಇಲ್ಲೋಡಿಲಿ, ಕೆಲಸಗಳು ಯಾವೂ ಆಗಲ್ಲ. ಎಲ್ಲ ಒಂದ್ಕೊಂದು ಒಂದ್ಕೊಂದು ಅಡ್ಡಿಯಾಗಿ ಯಾವುದೂ ಆಗಲ್ಲ ನೋಡಿ. ಹಿರಿಯರ ಆಶೀರ್ವಾದ ಇಲ್ಲ ಅಂದರೆ ಯಾವುದೂ ಆಗಲ್ಲ. ಅದ್ರಾಗ ಅಪ್ಪ ಅಮ್ಮನ ಬಿಟ್ಟು ನೀನು ಹಿಂಗೆ ಮಾಡ್ತಾ ಇದೀಯಾ ಅಂದಮೇಲೆ ನಿನ್ನ ಮನೆ ಕಟ್ಟಕ್ಕೆ ಸಾಧ್ಯನೇ ಇಲ್ಲ ನೋಡಿ.
ನೀನು ಇಂಥ ಮಾತಾಡಬೇಡ, ಒಳ್ಳೆ ಮಾತಾಡ್ಬೇಕು ಸವಿತಾ. ಹೆಣ್ಮಗಳು ಈಗ ಒಳ್ಳೆ ಮಾತಾಡ್ಬೇಕು, ಹಿಂಗೆ ಮಾತಾಡ್ಬೇಡ ನೀನು. ಏ, ಮುಂದದ ಯಾರು ಕಂಡಿಲ್ಲ, ನೀನು ಕಂಡಿಲ್ಲ, ನಾನು ಕಂಡಿಲ್ಲ, ಅದೇನಾಗುತ್ತಾ ಆಗಲಿ ಬಿಡು. ನಾವು ತಲೆ ಕೆಡ್ಸ್ಕೊಂಬಕ್ಕೆ ಹೋಗಲ್ಲ. ನಾವು ಯಾರು ಮುಂದದೊಂದು 5 ನಿಮಿಷದ್ದು ಹೇಳೋಕ್ಕಾಗಲ್ಲ ಎಲ್ಲನ. ಏನ ಇವಾಗ ಹೋದ ವರ್ಷದ್ದು ಏನು ನಡ್ದೈತೆ, ಹತ್ತು ವರ್ಷದ್ದು ಏನು ನಡ್ದೈತೆ ಅಂತ ಅದನ್ನೆಲ್ಲ ಹೇಳ್ಬೋದು. ಇವಾಗಿಂದ ಯಾರ ಕೈಲಾಗಲ್ಲ. ಆಗಲಿ ಬಿಡು, ಹ್ಞೂ, ಆಗಲಿ ಬಿಡು, ನೀನು ಅಂದಂಗೆ ಆಗ್ಲಿ, ಹೋಗು. ಹ್ಞೂ, ಅಷ್ಟೇ. ನಾವೇನೇನು ಟೆನ್ಷನ್ ತಕೊಂಬಲ್ಲ. ನಾನು ನನ್ನ ಹೆಂಡ್ತಿ ಆರಾಮಾಗಿ ಉಂಟ್ಕೊಂಡು ಕೂಲಿ ಮಾಡ್ಕೊಂಡು ಚೆನ್ನಾಗಿದ್ದೀವಿ.
ನಂಗೆಲ್ಲ ಬಂದು ಮಾತಾಡ್ಬೇಡ ನಡಿ. ನೀನು ನಮ್ಮನ್ನು ಮಾತಾಡಿಸ್ಲೇಬೇಡ. ನಾವೇನು ಕರೆದಿದ್ವಿ ನೀನು ಇಲ್ಲಿ ಹೇಳು ಅಂತ? ಯಾಕೆ, ಏನಾತಿರತ್ತಮ್ಮ? ಅಲ್ಲ, ನೀನು ನೋಡು, ದಡಪ ದಡಮನ್ ಬಿಟ್ಟು ಅವ್ರನ್ನೆಲ್ಲನ ಮನ್ಸಿಗೆ ನೋವು ಮಾಡಿ ನೀನು ಮಾಡ್ತಾ ಇದೀಯ ಅಂದಮೇಲೆ ನೀನು ಮಾಡಿ ಯಾವ್ದು ಯಾವುದೂ ಉದ್ಧಾರ ಆಗಲ್ಲ. ಹಂಗೆ ನೀನು ಕೈ ಹಾಕಿದ್ದೆಲ್ಲನ ಯಾವುದು ಕೆಲಸ ಆಗಲ್ಲ, ಎಲ್ಲ ಅಡ್ಡಿ ಆಗುತ್ತೆ. ನೀನು ಮನೆ ಕಟ್ತೀನಿ ಅಂತ ಅನ್ಕೊಂಡಿರ್ಬೋದು, ದುಡ್ಡೈತೆ ಅಂತ ಅನ್ಕೊಂಡಿರ್ಬೋದು, ಯಾವುದೂ ಆಗಲ್ಲ ಅಂತ ಹೇಳ್ತಾ ಇದ್ದಾಳೆ. ಅದಕ್ಕೆ ಇವಳನ್ನೇನ ನಾವಿಲ್ಲಿ ಕರ್ಸಿದ್ವಿ ಹೇಳು ಅಂತ. ಅಲ್ಲ ನೋಡಿ ಹೆಂಗೆ ಮಾತಾಡ್ತಾಳೆ. ಅದೇನಾಗ್ಬೇಕಾದ ಆಗುತ್ತೆ. ನೀನೇನು ಹೇಳ್ಬೇಡ ಕಣಮ್ಮ ಇಲ್ಲಿ. ಎಲ್ಲಾನ ಮುಂದ್ಲದ ಭವಿಷ್ಯ ಎಲ್ಲನ ಇಲ್ಲಿ ನುಡಿಬೇಡ ನೀನು, ಹೋಗು. ಯಾರ ಮಾತ ಕೇಳ್ಕೊಂಡು ಹಿಂಗೆಲ್ಲ ಮಾಡಬೇಡ್ರಿ ನೀವು. ಹ್ಞೂ, ದಡಪೈ ದಡಮ್ಮಗೆ ಫಸ್ಟು ಮರ್ಯಾದೆ ಕೊಡೋದು ಕಲೀರಿ. ಅವರು ಎಷ್ಟು ಒಳ್ಳೆಯವ್ರು ಗೊತ್ತೇ? ದಡಪೈ ದಡಮ್ಮೈ ನಂತಾರನ ನೀವು ಏನಂದ್ರೂ ಸಿಗಲ್ಲ ಎಲ್ಲೋದ್ರು ಅಂತ ತಂದೆ ತಾಯಿ ನಿನಗೆ. ಯಾರ ಕಂಡರ್ ಮಾತು ಕೇಳಿ ಕುಣಿತಾ ಇದ್ರ ಕುಣೀರಿ. ಇವಾಗ ಗೊತ್ತಾಗಲ್ಲ ನಿಮಗೆ, ಮುಂದೆ ಗೊತ್ತಾಗುತ್ತೆ. ಮನೆ ಕಟ್ರಿ ನೀವು. ಹ್ಞೂ, ಯಾವ ಕೆಲಸನಾಗಲ್ಲ ನೋಡು. ಈ ಸವಿತಾ ಏನು ಅಂದಿದ್ಲು ಅನ್ಮಂತಿ ನೋಡು ಏನಾಗುತ್ತೆ ಅಂತೇಳಿ. ಯಾವ್ದೊಂದು ಕೆಲಸ ನೆಟ್ಕಾಗಲ್ಲ. ಅಡ್ಬ ಯಾಕಕ್ಕೆ ಬಂದವಳು ಇಲ್ಲಿ? ಹ್ಞೂ, ಇವಳಂದಂಗೆ ಆದ್ರೆ ಇನ್ಯಾಕೆ ಮನುಷ್ಯರು ನಡಿಯೋಕೆ ಇರುತ್ತಿಲ್ಲನ ಇವಳಂದಂಗೆ ಆಗಂಗಿದ್ರೆ? ನೀವು ಅವ್ರ ಮನ್ಸಿಗೆ ನೋವು ಮಾಡಿದ್ರ, ಅವ್ರಿಗೆ ಬೇಜಾರ ಮಾಡಿದ್ರ ಉದ್ಧಾರ ಆಗಲ್ಲ ಅಂತಾಳೆ. ಹ್ಞೂ, ಅದ್ಯಾಕಾಗಲ್ಲ ಉದ್ಧಾರ? ಎಲ್ಲನ ಒಳ್ಳೆ ಮನ್ಸಿಂದ ಅವ್ರಿಗೆ ಮಗ ಅಂಬದು ಇದ್ದಿದ್ರೆ ಹಿಂಗ್ಯಾಕಾಗೋದು? ಅವ್ರಿಗೆ ಫಸ್ಟ್ ಒಳ್ಳೆ ಮನ್ಸು ಐತೆ, ಅವ್ರು ನಮ್ಮ ಮನ್ಸಿಗೆ ಬೇಜಾರ ಮಾಡಿಲ್ವೇ? ಎಷ್ಟು ಅಯ್ಯ ಅನ್ಸ್ಕೊಂಡ್ ತಿಂದವ್ರು. ನಾನು ಅಯ್ಯ ಅಂದಿರೋದು ಅವ್ರನ್ನೇನು ಕರ್ಮ ಬಿಡಲ್ಲ ಕಣ. ಯಾಕ ನೀನೇನ ನಾನು ಅವಳ ಅಂಕ್ಳು ಮಾತಾಡ್ಕೊಂಡು ಹೋದ್ಲು. ಎಷ್ಟು ಅಯ್ಯ ಅಂದಿದ್ದೀನಿ ಗೊತ್ತಾ ಇವ್ರ ಕಾಲ್ದಾಗ ನಾನು? ಯಪ್ಪ, ನನ್ನಂತೂ ಹಿಡ್ಕೊಂಡು ಎಡಮಟ್ಟೆ ತಗೊಂಡೊಯ್ದಾನ ಅವ್ನ ಮನೆಯಾಳ ಒಳ್ಳೇನಲ್ಲ ಅವನು. ನೆಗದು ಬಿದ್ದೋಗ ಬಿಟ್ಟು, ಟೆನ್ಷನ್ ತಬೇಡ.
ನನಗೂ ಆವಾಗ ಹಿಂಗೆ ಗೊತ್ತಾಗ್ತಿಲ್ಲ ಕಣ ಯಾಕ. ಈಗ ಮಾತಾಡಿದ್ರೆ ಎಲ್ಲ ಅಪ್ಪ ಬ್ಯಾರಿಗೆ ಗೊತ್ತೋ ಏನೋ ಒಂಥರ ನಮಗೆ ಅವಾಗ ಎಷ್ಟು ಧೈರ್ಯ ಇರಲಿಲ್ಲ. ಇವಾಗ ಇತ್ತೀಚೆಗೆ ಇತ್ತೀಚೆಗೆ ಹಿಂಗೆ ಹೊರಗೆ ಬಂದಮೇಲೆ ನಿಮ್ಮಂಥವ್ರನ್ನೆಲ್ಲ ಕಂಡು ಉಂಡ್ಮೇಲೆ ನನಗೊಂಥರ ಧೈರ್ಯ ಬಂದಂಗೆ ಆಗಿರೋದು ಕಣ ಯಾಕ.
ಅಯ್ಯೋ, ಯಾವ ತಗನ ಮಾತಾಡಿರ್ ಸಾಕು, ಬಾಯಿ ಬಂದಂಗೆ ಹೋಗ್ಲಾನು ನಮ್ಮ ಮಾಮ. ಥೂ, ಅವ್ನಿಗೆ ಏನಾಗಿ ಈಗ ನನ್ನಂತೂ ಅಯ್ಯನ್ಸಿರೋದಕ್ಕೆ ಅವ್ನಿಗೆ ಎಂಥ ಹೊತ್ತು ಬರುತ್ತೆ ಅಮ್ಮಂಗಾಗೈತೆ. ನಾನು ಅಷ್ಟಿಷ್ಟು ಮನ್ಸಿಗೆ ಬೇಜಾರ ಮಾಡ್ಕೊಂಡಿಲ್ಲ ಬೇಡ ಯಾಕ. ಅಯ್ಯೋ, ನನ್ನ ತಮ್ಮನ ಮಕ್ಕಳವು ತಲೆ ಕೂದಲಿದ್ವು. ಹೋಗೋಣ ಅಂತಂದರೆ ಯಪ್ಪ ಯಪ್ಪ ಬಿಡಲೇ ಇಲ್ಲ. ಬೇಡ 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 ಅಂತ. ನನ್ನ ತಮ್ಮಂತೂ ಯಾಕ ಬರಲ್ಲೇನ ಅಂತ ಅವಳ ಒಂದು ಫೋನ ಮಾತಾಡಂಗಿಲ್ಲ ತಮ್ಮಗಳ್ತಾಗೆ. ಅಯ್ಯೋ, ಏಟ್ ಅನ್ಭವಿಸಿದ್ದೀನಿ ನಾನು. ಅನ್ಭವಿಸಿರೋದು ಅವನಿಗೇನು ತಟ್ತಂಗಿರಲ್ಲ. ಥೂ, ನನಗಂತೂ ಏನಾನ ಅನ್ಕ ಯಾಕ ಇಂಥವ್ರನ್ನ ಮಾತ್ರ ನಮ್ಮ ಅತ್ತೆ ನಮ್ಮ ಮಾಮನಂತವ್ರನ್ನ ಎಲ್ಲೆಲ್ಲೂ ನೋಡಲಿಲ್ಲ ನಾನು. ಹಾಂ, ಅಯ್ಯಪ್ಪ, ಬೈಕೊಂಡ್ರೆ ಪರವಾಗಿಲ್ಲ, ನಮ್ಮ ಅಪ್ಪ ನಮ್ಮಮ್ಮ ನಿಂಗೆ ಅಂತಾಳೆ ಅಂತ ಬೈಕೊಂಡ್ರೆ ಪರವಾಗಿಲ್ಲ. ಇಲ್ಲೋಡು, ಇಂಥವ್ರನ್ನ ಎಲ್ಲೂ ನೋಡಲಿಲ್ಲ. ಇಲ್ಲೋಡು, ಎಡೆ ಮೆಟ್ಟೆ ತಗೊಂಡು ಅದ್ದ ಯೋಸ ದಿನ ಗಂಡಂತ ಒಂದು ಏಟು ಅದ್ದಿಸ್ಕೊಂಡಿಲ್ಲ, ಮಾವಂತ ಮನೆಯಳಂತ ಒದ್ದಿಸ್ಕೊಂಡಂಗೆ ಐತೆ ನನಗೆ. ಏನು ಮಾಡೋಣಮ್ಮ, ಹಂಗಿದ್ದ ಪರಿಸ್ಥಿತಿ ಇದ್ದಾಗ ಎಲ್ಲ ಒದ್ದಿಸ್ಕೊಂಬ್ಲೇಬೇಕು, ಮಾಡಲೇಬೇಕು. ನೀ ಹಂಗೆ ಒಂದೊಂದ್ಸತಿ ಏನು ಮಾಡೋಕ್ಕಾಗಲ್ಲ. ಹ್ಞೂ, ಅವನ್ನೆಲ್ಲ ಅನುಸರಿಸ್ಕೊಂಡು ಬಂದಿತ್ತು. ಇವತ್ತು ಒಳ್ಳೇದಾಗುತ್ತೆ ಹೇಳು. ಈಗ ಅದೇ ಒಳ್ಳೇದಾಗೋದು ಒಂದಲ್ಲ ಒಂದಿನ ದಿನ. ಅವತ್ತು ಅದ್ದಿಸ್ಕೊಂಡು ತಾಳ್ಮೆಗೆಲ್ಲ ತಡ್ಕೊಂಡು ನೀನು ಯಾವಾಗ ಒಳ್ಳೆತನದಿಂದನ ಅನುಸರಿಸ್ಕೊಂಡು ಸಹಿಸ್ಕೊಂಡಿದೀಯೋ, ಅದೇ ಒಂದಲ್ಲ ಒಂದಿನ ನಿನಗೆ ಒಳ್ಳೇದಾಗೋದು. ಅದಕ್ಕೆ ಇವಾಗ ಒಳ್ಳೆ ಹಾಗೆ ಆಗುತ್ತೆ, ಸುಮ್ಕಿರು. ಹ್ಞೂ, ಇವ್ರು ಅಂದಿದ್ರೆ ಅದೆಲ್ಲ ತಲೆ ಕೆಡಿಸ್ಕೋಬೇಡ. ಇಲ್ಲೋಡು, ನೀನು ದೇವ್ರಿಗೆ ಕೈ ಮುಕ್ಕ, ದೇವ್ರೇ ನನಗೆ ಈಗಳಪ್ಪ ಯಾವ ತೊಂದರೆ ಇಲ್ದಂಗೆ ಮನೆ ಹೆಂಗೆ ಆಗ್ಬೇಕಂದ್ರೆ ಹೂವು ಹೂವು ಎತ್ತದಂಗೆ ಆಗ್ಬೇಕು, ಹಂಗೆ ಆಗ್ಬೇಕಣಪ್ಪ ಅನ್ಬೇಕು. ಹಂಗೆ ಕೈ ಮುಕ್ಕ ನೀನು. ಸರಿ ಆಯ್ತು ಅವಳ ಯಾಕ ನಾನು ತಲೆ ಕೆಡಿಸ್ಕೊಂಬಲ್ಲಿ ಇವಳು ಅಂದಿರೋದು ಕೆಲಸ. ಬೋಲೋಯ್ ಅನ್ಸಿ ಒಂದು ಸಣ್ಣಪ್ಪ ಇವಳನ್ನ ಬೋಲೋಯ್ ಅನ್ಸಿದನ್ ರತ್ನನ್ನ. ಅದಕ್ಕೆ ಬೈಕೆ ಅಂತ ಇದ್ದಾಳೆ ಇವಳು. ಬೇರೆ ದಡಪ ದಡಮ್ಮನ ಮಾತು ಕೇಳ್ದಲೇನೆ ಬಾಯಿ ಹಾಕಿದ್ರೆ ಅವ್ರ ಮಾತು ಕೇಳಬೇಕು. ಅವ್ರನ್ನ ಬಿಟ್ಟು ಮಾಡ್ತೀರಾ ಹಿಂಗೆ ಹಿಂಗೆ ಅಂತ ಇಲ್ಲದ ಮಾತಾಡಕ್ಕೆ ಬಂದವಳು ಇವಳು. ಅದಕ್ಕೇನೆ ಇವ್ರು ಸರಿಯಾಗಿ ಹೇಳ್ತಾ ಇದ್ದಾರೆ. ಅವರೇ ನಮಗೆ ಇದು ಏನೂ ಅಲ್ಲ, ಅವ್ರು ನಮಗೆ ಬೋಲು ಮೋಸ ಮಾಡಿದ್ದಾರೆ ಅಂತ ಇವರು ಹೇಳ್ ಕಳಿಸಿರು. ಆದರೆ ಅವಳು ಬಾಯಿಗೆ ಬಂದಂಗೆ ಮಾತಾಡ್ತಾಳೆ. ಹೌದಾ ನೋಡ್ರಿ, ಹಂಗೆ ಅಡ್ಡಿ ಆಗುತ್ತೆ, ನಿಂಗೆ ಒಳ್ಳೇದಾಗಲ್ಲ, ಹಿಂಗೆ ಹಿಂಗೆ ಅಂತ ಯಾತೇತ ಮಾತಾಡ್ತಾಳೆ. ನೋಡ್ತಾ ಇರ್ರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.